ಬಿಜೆಪಿಯ ಭಿನ್ನರ ಬಳಗಕ್ಕೆ ಸಿಗುತ್ತಾ ದೆಹಲಿ ನಾಯಕರ ಅಭಯ ಅನ್ನೋ ಪ್ರಶ್ನೆ. ಬೇಡಿಕೆ ವಿಚಾರ ನಮಗೆ ಬಿಡಿ ಎಂದ್ರ ದೆಹಲಿ ನಾಯಕರು. ಸರಿಯಾದ ಕಾಲಕ್ಕೆ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳುತ್ತೆ, ನಿಮ್ಮ ಪಾಡಿಗೆ ನೀವು ಪಕ್ಷದ ಕೆಲಸ ಮಾಡಿ ಅಂತ ಏನಾದ್ರು ಸೂಚನೆ ಕೊಟ್ಟಿದ್ದಾರಾ? ಪಕ್ಷದ ಆಂತರಿಕ ವಿಚಾರಗಳನ್ನು ಬೀದಿಗೆ ತರಬೇಡಿ, ವರಿಷ್ಠರೊಂದಿಗೆ ಚರ್ಚಿಸಿ ಅಗತ್ಯ ನಿರ್ಧಾರವನ್ನ ತೆಗೆದುಕೊಳ್ತೇವೆ. ರೆಬಲ್ಸ್ ಟೀಮ್ಗೆ ದೆಹಲಿ ನಾಯಕರಿಂದ ಭರವಸೆಯನ್ನು ನೀಡಲಾಗಿದೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ರೆಬಲ್ಸ್ ಎಲ್ಲ ದೆಹಲಿಗೆ ತೆರಳಿದ್ರು. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಬಿಗಿ ಪಟ್ಟು ಹಿಡಿದು ಕೂತಿದ್ದಾರೆ. ಈ ಸಂದರ್ಭದಲ್ಲಿ ಯಾರೆಲ್ಲ ರೆಬಲ್ಸ್ ಭಿನ್ನಮತೀಯರು ಇದ್ರೋ ಅವ್ರುಗಳಿಗೇನೆ ನಾಯಕರುಗಳು ಒಂದಷ್ಟು ಕಿವಿ ಮಾತನ್ನು ಹೇಳಿ ಭರವಸೆಯನ್ನು ಕೊಟ್ಟಿದ್ದಾರಂತೆ. ಕಾಲ್ ಕಾಲಕ್ಕೆ ಏನೇನಾಗಬೇಕು ಅದಾಗತ್ತೆ, ವರಿಷ್ಠರ ಜೊತೆಗೆ ನಾವು ಮಾತಾಡಿ ನಿರ್ಧಾರ ತೆಗೆದುಕೊಳ್ತೀವಿ, ನೀವು ಪಕ್ಷದೊಳಗಿನ ಸಮಸ್ಯೆಯನ್ನ ಹಾದಿರಂಪ ಬೀದಿರಂಪ ಮಾಡೋಕೆ ಹೋಗಬೇಡಿ ಅಂತ ಬುದ್ಧಿನೂ ಹೇಳಿದ್ದಾರೆ. ಜೊತೆಗೆ ಭರವಸೆಯನ್ನೂ ಕೂಡ ಕೊಟ್ಟಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ನೀವು ಏನು ಬೇಡಿಕೆ ಇಟ್ಟಿದ್ದೀರೋ ಆ ವಿಚಾರ ನಮಗೆ ಬಿಡಿ, ನಾವು ನೋಡ್ಕೊಳ್ತೀವಿ, ಸರಿಯಾದ ಕಾಲಕ್ಕೆ ಸರಿಯಾದ ನಿರ್ಧಾರವನ್ನೇ ತೆಗೆದುಕೊಳ್ತೀವಿ. ನಿಮ್ಮ ಪಾಡಿಗೆ ನೀವು ಪಕ್ಷದ ಕೆಲಸ ಏನಿದೆ ಅದನ್ನು ನೀವು ಮಾಡ್ಕೊಂಡು ಹೋಗಿ. ಅದಲ್ಲದೆ ಪಕ್ಷದ ಆಂತರಿಕ ಒಳಗೊಳಗಿರುವಂಥ ಭಿನ್ನಾಭಿಪ್ರಾಯ ಅಸಮಾಧಾನಗಳನ್ನು ನೀವು ಹಾದಿಲಿ ಬೀದಿಲಿ ಚರ್ಚೆ ಮಾಡೋಕ್ಕೆ ಹೋಗಬೇಡಿ, ನಿಮ್ಮ ಪಾಡಿಗೆ ನೀವು ಕೆಲಸ ಮಾಡ್ಕೊಂಡು ಹೋಗೋದಷ್ಟೇ ನಿಮ್ಮ ಕೆಲಸ ಅಂತ ಕಿವಿ ಮಾತನ್ನು ಹೇಳಿದ್ದಾರೆ ಅನ್ನೋದನ್ನು ಹೇಳಲಾಗ್ತಾ ಇದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಹಟ್ಟಕ್ಕೆ ಬಿದ್ದಿದ್ದಾರೆ. ಆ ಕಾರಣಕ್ಕಾಗಿ ದೆಹಲಿಯಲ್ಲಿ ಈಗಾಗಲೇ ಕೆಲವು ನಾಯಕರನ್ನು ಭೇಟಿಯಾಗಿ ಚರ್ಚೆ ಮಾಡ್ತಾ ಇದ್ದಾರೆ. ಇದರ ನಡುವೆ ದೆಹಲಿ ನಾಯಕರು ಒಂದಷ್ಟು ಕಿವಿ ಮಾತನ್ನ ಈ ರೆಬಲ್ಸ್ಗಳಿಗೆ ಹೇಳಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹಾಗಿದ್ರೆ ಕೆಲವು ದಿನಗಳ ನಂತರ ಭರವಸೆ ಕೊಟ್ಟಂಗೆ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗತ್ತಾ ಈ ಅನುಮಾನ ಹುಟ್ಕೊಳ್ತಾ ಇದೆ. ಅಥವಾ ಈ ರೆಬಲ್ಸ್ಗಳನ್ನು ಸಮಾಧಾನ ಮಾಡಬೇಕು, ಸದ್ಯಕ್ಕೆ ಸಾಗಾಕಬೇಕು ಅಂತ ಹೇಳಿ ಮೇಲ್ಮೇಲಕ್ಕೆ ಮಾತ್ರ ಭರವಸೆ ಕೊಟ್ಟಿದ್ದಾರಾ ಅನ್ನೋ ಪ್ರಶ್ನೆಗಳು ಕೂಡ ಹುಟ್ಕೊಳ್ತಾ ಇದೆ. ಒಟ್ಟಿನಲ್ಲಿ ಒಂದು ಭರವಸೆ ಕೊಟ್ಟಿದ್ದಾರೆ ಅನ್ನೋದನ್ನ ಹೇಳಲಾಗ್ತಾ ಇದೆ. ನೋಡಿ, ಈಗಾಗಲೇ ಬಿಜೆಪಿಯ ರಾಜ್ಯಾಧ್ಯಕ್ಷರ ಬದಲಾವಣೆ ಆಗಲೇಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಬೇರೆ ಬೇರೆ ರಾಜ್ಯಗಳಲ್ಲಿ ಬದಲಾವಣೆ ಆಗ್ತಾ ಇದೆ, ನಮ್ಮಲ್ಲಿ ಮಾತ್ರ ಯಾಕೆ ಆಗ್ತಾ ಇಲ್ಲ ಅನ್ನೋದು ಅವ್ರ ಪ್ರಶ್ನೆ ಆಗಿರೋದು. ಸೊ ಇದಕ್ಕೆ ಸಂಬಂಧಪಟ್ಟಂತೆಯೇ ದೆಹಲಿ ನಾಯಕರನ್ನ ಭೇಟಿಯಾಗಿ ಮಾತುಕತೆಯನ್ನು ನಡೆಸ್ತಾ ಇದ್ದಾರೆ ನಿರಂತರವಾಗಿ. ಇವರ ಅಸಮಾಧಾನ ಏನಿದೆ, ಭಿನ್ನಾಭಿಪ್ರಾಯ ಏನಿದೆ ಅದನ್ನು ಹೇಳ್ತಾ ಇದ್ದಾರೆ. ಆದರೆ ಹೈಕಮಾಂಡ್ ನಾಯಕರು ಇಷ್ಟು ಬುದ್ಧಿ ಹೇಳಿ ಕಳಿಸಿದಾರಂತೆ, ನೋಡಿ ನಿಮ್ಮ ಕೆಲಸ ನೀವು ಮಾಡ್ಕೊಂಡು ಹೋಗಿ, ಪಕ್ಷದ ಕೆಲಸ ಏನಿದೆ ಸಂಘಟನೆ ಮಾಡುವಂಥದ್ದು, ಚುನಾವಣೆಗೆ ರೆಡಿ ಆಗುವಂಥದ್ದು ಅದನ್ನು ನೀವು ಮಾಡಿ, ಇನ್ನುಳಿದ ನಿಮ್ಮ ಬೇಡಿಕೆ ಬಗ್ಗೆ ನೀವು ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಯಾವಾಗ ಏನು ಮಾಡಬೇಕು ಅದು ನಮಗೆ ಬಿಟ್ಬಿಡಿ, ನಾವು ಅದನ್ನು ಮಾಡ್ತೀವಿ. ಅದರ ಜೊತೆಗೆ ಪಕ್ಷದಲ್ಲಿರುವಂಥ ಆಂತರಿಕ ವಿಚಾರ ಒಂದಷ್ಟು ಅಸಮಾಧಾನಗಳಿದೆಯಲ್ಲ, ಎಲ್ಲ ಪಕ್ಷದಲ್ಲಿ ಇರೋಂಗೆನೆ ಇಲ್ಲೂ ಇದೆ, ಅದನ್ನು ಬೀದಿಗೆ ತರಬೇಡಿ ಅಂತ ಹೇಳಿದಾರಂತೆ. ಈ ಬಗ್ಗೆ ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಹೈಕಮಾಂಡ್ ನಾಯಕರನ್ನ ಭೇಟಿ ಆಗಲೇಬೇಕು, ನಮ್ಮ ಬೇಡಿಕೆ ಈಡೇರಿಕೆ ಆಗಲೇಬೇಕು ಅಂತ ರೆಬಲ್ಸ್ಗಳು ಹೋಗಿದ್ರು. ಏನು ಕಿವಿ ಮಾತು ಹೇಳಿದ್ದಾರೆ, ಏನು ಭರವಸೆ ನೀಡಿದ್ದಾರೆ?
ನೀತಿ, ದೆಹಲಿಯಲ್ಲಿ ಬೀಡ್ಬಿಟ್ಟಿರುವಂತಹ ಬಿಜೆಪಿಯ ಭಿನ್ನರ ಬಳಗಕ್ಕೆ ದೆಹಲಿ ನಾಯಕರಿಂದ ಅಭಯದ ಮಾತುಗಳು ಸಿಕ್ಕಿವೆ ಅನ್ನುವಂತಹ ವಿಚಾರ ಗೊತ್ತಾಗ್ತಾ ಇದೆ. ಅಂದ್ರೆ ಆ ಭರವಸೆಗೆ ಸಂಬಂಧಪಟ್ಟ ಹಾಗೆ ಆಪ್ತರ ಬಳಿ ಮಾಹಿತಿಯನ್ನು ಹಂಚಿಕೊಂಡಿರುವಂತಹ ನಾಯಕರುಗಳು ನಮ್ಮ ಸಮಸ್ಯೆ ಅಥವಾ ನಮ್ಮ ಬೇಡಿಕೆ ಶೀಘ್ರದಲ್ಲಿ ಈಡೇರ್ತದೆ ಅನ್ನುವಂಥ ಸಂತಸವನ್ನು ವ್ಯಕ್ತಪಡಿಸಿಕೊಂಡಿದ್ದಾರಂತೆ. ಮಾಹಿತಿ ಮೂಲಗಳ ಪ್ರಕಾರ ದೆಹಲಿಯ ನಾಯಕರುಗಳು ವಿಚಾರದ ತೀವ್ರತೆಯನ್ನ ತಮ್ಮ ಬಳಿ ಹೇಳಿಕೊಂಡಿರುವುದನ್ನ ಗಮನದಲ್ಲಿಟ್ಟುಕೊಂಡಿದ್ದೇವೆ. ನಿಮ್ಮ ವಿಚಾರಗಳನ್ನ ಸ್ಪಂದಿಸುವಂತಹ ಪ್ರಕ್ರಿಯೆಯನ್ನ ಮಾಡಿಸ್ತೇವೆ.
Thank you Rakesh ತಮ್ಮ ಡೀಟೇಲ್ಸ್ಗೆ.